ಶ್ರೀ ಗುರು ಬಸವಲಿಂಗಾಯ.
ಇರ್ಲಿ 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 ಬ್ಯಾಡ ಇರ್ಲಿ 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 ಇರ್ಲಿ.
ಹಾಕೊಂಡ್ರಿ ಮನೆ ಭಾಳ
ಹ್ಮ್
ಬರ್ರಿ.
ನೀನು ಕುಂದ್ರಿ ಇಲ್ಲಿ. ಅಕ್ಕ, ಈ ಪುಸ್ತಕ ಓದ್ರಿ.
ಹ್ಞೂ ರೀ.
ಇವ್ರು ಡೋಹರ ಕಕ್ಕಯ್ಯ ಶರಣರು ಅಂತೇಳಿ ಇತ್ತ ಬರ್ರಿ.
ಹಾ ಹಾ ಹಾ.
ಅದಕ್ಕೆ ಈ ಸು- ವಿಭೂತಿ ಆಕಳ ವಿಭೂತಿನೇ ಐತಿ ಇದು.
ಹ್ಞೂ ರೀ.
ಹಚ್ಕೋರಿ ಸರಿಯಾಗಿ, ಎಲ್ಲ ಚಲೋ ಆಕೈತಿ. ಹಿಡ್ರಪ್ಪ, ನೀವು ಹಚ್ಚ ಕೈ ಹಸ್ತ ಹಾಕಿ ಹಿಡ್ರಿ. ಅದು ಈ ಕಡೆ ಮುಖ ಮಾಡ್ರಿ, ಈ ಕಡೆ ಈ ಕಡೆ ಈ ಕಡೆ ಬರ್ರಿ, ಆ ಕಡೆ ನೋಡ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹಾ, ಹಿಂಗೆ. ಹಾ.
ಓಂ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಒನ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ದೋರ ಕಕ್ಕೇಶ.
ಒಂದ್ಸಲ ಬಿಟ್ರೆ ನಾಲ್ಕೈದು ಸಲ ಹೋದ್ರೆ ಎಲ್ಲ ಚಲೋ ಐತಿ. ಶರಣರು ಎಲ್ಲರಾಗಿ ಹೋಗ್ಯಾರ. ಶರಣರು ಹನ್ನೆರಡನೇ ಶತಮಾನದಾಗ ಏಳ್ನೂರ ಎಪ್ಪತ್ತು ಜನ. ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ನುಲಿಯ ಕಂದಯ್ಯ, ಅಂಬಿಗರ ಚೌಡಯ್ಯ, ಹ್ಮ್ ಮಾದಾರ
ಇಲ್ಲ, ಈ ಚಲವಾದಿ ಸಮುದಾಯದವ್ರ ಉರ್ಲಿಂಗ ಪೆದ್ದಿಗಳಂತ ಬರ್ತಾರೆ.
ಹೌದ್ರಿ, ಓದೇನ್ರಿ ಗುರುಗಳು, ನೀವು ಹೇಳೋದು
ಧೂಳಯ್ಯ. ಹ್ಮ್
ಉರ್ಲಿಂಗ ಪೆದ್ದಿಗಳು ನಾ ಹೇಳಿದ್ ಕೇಳಿಲ್ರಿ?
ನಿಮ್ ನಾಲ್ಕು ಸಲ ಕೇಳಿದೇನ್ರಿ.
ಹೌದಿಲ್ರಿ?
ಹ್ಮ್
ಉರ್ಲಿಂಗ ಪೆದ್ದಿಗಳು ಚಲವಾದಿ ಸಮುದಾಯದವರು.
ಹೌದ್ರಿ.
ಅಲ್ಲಿಂದ ಕ- ಕಂಬಳಿ ನಾಗಿಮಯ್ಯ ಅಂತ ಕಾಂಬಳಿ ಅಂತ ಬರ್ತಾರಲ್ಲ ಈಗ, ಅವರೇ ಕಂಬಳಿ ನಾಗಿಮಯ್ಯ ಶರಣರು.
ಹ್ಮ್ ಹ್ಮ್ ಸಂಬೋಳಿ ನಾಗಿದೇವ.
ಅವ್ರು ಖುದ್ದು ಬಸ.
ಹಾ, ಕಂಬಳಿ ನಾಗಿದೇವ ಎರಡೂ ಅಂತಾರೆ.
ಹಾ, ಕಂಬಳಿ ನಾಗಿಮಯ್ಯ ಶರಣರು.
ಸಂಬೋಳಿ ಕಂ ಕಂಬಳಿ ನಾಗಿದೇವ.
ಹ್ಮ್ ಹಾ ಹ್ಞೂ
ಅಲ್ಲಂ ಪ್ರಭುಗೌಡ್ರಿ ನಂಗ ಕನಸಿನ್ಯಾಗ ಬಂದ್ರಿ.
ಹ್ಮ್
ಅವ್ರ ಗುಡಿಗೆ ನಾ ಹೋಗಕಿದೀನ್ರಿ.
ಹಾಂ
ಹೋಗಿ ಅವ್ರ ಗುಡಿಗೆ ಹೋಗಿ ಹರಗ್ ನಿಂತೇನ್ರಿ. ಅವ್ರ ಹರಗ್ ಬಂದ್ರಿ, ನನಗ್ ದರ್ಶನ ಕೊಟ್ರಿ.
ಇಲ್ರಿ ಅವ್ವ, ನಿಮ್ಮ ಮುಖ ಲಕ್ಷಣ ಏನೋ ಒಂದು ವಿಶೇಷ ಐತಿ, ಅದಕ್ಕೂ ಹೇಳಿದ್ರು ನೋಡ್ರಿ.
ಆಯ್ತ, ನಾ ಮುಂದ್ ಹೋದನ್ರಿ ನಾನ್ ದಾಟಿ.
ನೀವು ಗುಡ್ಡಾಪುರ ದಾನಮ್ಮ ತಾಯಿ ಅಂತ.
ಮತ್ತ ಮಗಳ ಅದನ್ನ ಕರ್ದರ್ರಿ, ಹೇಳ್ರಿ ಗುರುಗಳ ಅಂತಂದ್ ಅಂದ್ರ ಅಜ್ಜಿ ನಂಗ್ ಒಂದ್ ರುದ್ರಾಕ್ಷಿ ಒಗದಾರ ಗುರುಗಳು.
ಹಾಂ, ನೋಡ್ರಿ ನೋಡ್ರಿ, ಅಂತ ಅಲ್ಲಂ ಪ್ರಭು ತಂದೆಗಳ ಆಶೀರ್ವಾದ ಆಗೈತ್ರಿ.
ಹ್ಮ್
ಅಂದ್ರ ನೀವು ಭಾವನಾ ಜೀವಿ ಅದಿರ್ ತಾಯಿ, ನೀವೇನ್ ಸಾಮಾನ್ಯ ಇಲ್ರಿವ.
ಹ್ಮ್
ನೀವು ಲಿಂಗ ಸಾಧನೆ ಮಾಡ್ರಿ, ಯಾವ ಶರಣರ್ಕಿಂತ ಏನು ಕಮ್ಮಿ ಆಗೋದಿಲ್ರಿ ತಾಯಿ. ಆ ನಿಮ್ಮ ಮಕ್ಳಿಗಂತೂ ಅಲ್ಲಿ ಬಸವಣ್ಣ ಎಲ್ಲ ತಾನೇ ಚಲೋ ಮಾಡ್ತಾರ. ನೀವು ಮುಂದೆ.
ಅವ್ರಿಗೆ ಒಳ್ಳೆ ಸಂಸ್ಕಾರ ಗುರುಗಳ್ರಿ.
ಹೌದು.
ಒಂದು ನಂದು ಹೇಳೋದು ಅವ್ರಿಗೆ ಇವತ್ತು ನಿಮ್ಮ ಸಾಕ್ಷಿಯಾಗಿ ಹೇಳ್ತೇನ್ರಿ, ಒಳ್ಳೆ ಸಂಸ್ಕಾರ್ಲೇ ಬೆಳಿಬೇಕ್ರಿ ಅವ್ರ.
ಹೌದು. ಏ ನಿಮ್ಮ ಭಾಳ ಪು ನೀವು ಭಾಳ ಪುಣ್ಯವಂತರಿದ್ರಿ ಅಂತ ಮಗನ ಪಡ್ಯಾಕ. ಯಾಕ ಈಗಿನ ಹುಡುಗರು ಹೆಂಗಿರ್ತಾವ ನೋಡ್ರಲ್ಲ ಈಗ ನೋಡಿ.
ಅವ್ರ ಮನಸ್ಸು ನೋಯಿಸ್ಬಾರ್ದು ನೋಡಿ ಏನ.
ಏನ್ ಪೂಜೆ ಮಾಡಿಲ್ರಿ ಗುರುಗಳ,
ಏ ಬ್ಯಾಡ ಬ್ಯಾಡ್ರಿ.
ದಿನ ಓದಿದ ಮೇಲೆ ಐತಿ ನೋಡಿ.
ಯಾನು ಮಾಡಿಲ್ಲ ನಾ. ಹೆಂಗೈತಿ ಹಂಗ ಐತ್ರ ಅದು.
ಹ್ಞೂ, ಅವೆಲ್ಲ ತೆಗಿಬಿಡ್ರಿ, ಕೊಟ್ಟು ಬಿಡ್ರಿ
ಓದ್ಬೇಕು, ಮಸ್ತ್ ಓದ್ಬೇಕು.
ಎಲ್ಲ ಕೊಟ್ಬಿಟ್ಟವ್ರ ಅಂತ ಕೇಳಲ್ಲ ನನ್ನ ಮಗನ, ನಾ ಏನ್ ಪೂಜೆ ಮಾಡ್ಯಾನ ಅಂತ.
ಎಲ್ಲ. ಹಾಂ, ಇಲ್ಲ ಇಲ್ಲ, ಅವಕ್ಕೆಲ್ಲ ಕೊಟ್ಟು ಬಿಡ್ರಿ ಮೊದ್ಲು ಎತ್ತಿ ಕೊಟ್ಟು.
ಅದ್ ಹೆಂಗಂದ್ರ ಸರ, ದೇವ್ರ ನಮ್ದೇ ಇರಾಕ ಬಹಳ ಗಟ್ಟಿ ಮನ್ಸ್ ಬೇಕ್ರಿ.
ಚಲೋ ಓದ್ಬೇಕು ನೋಡು.
ಏ ಇಲ್ಲ ತ
ಅಂದ್ರ ಒಂದ್ ಸ್ವಲ್ಪ ಮನುಷ್ಯ ಹೆಂಗ ಆಗ್ತೈತ್ರಿ.
ಓದಿದ್ರ ಜೀವನ ಐತಿ, ಅಂಬಿಗರ
ಅಲ್ಲೋ, ಇಟ್ಟದಕ್ಕ ಏನು ಹೇಳಿದಿ?
ಅದ್ ನಾ
ಶಿಕ್ಷಣ
ಇಟ್ಟದಕ್ಕ ಏನು ಹೇಳಿದಿ?
ಅವ್ ಮಾಡಂಗಿಲ್ರಿ
ಹೆಂಗಂತಂದ್ರೆ
ಮತ್ತೆ ಈಗ ಹಾಂ ಬೇಡ, ಅವೆಲ್ಲ
ಗುರುಗಳು.
ನಾ ನಾನ್ ನಾನ್ ನಂಬೋದಲ್ ಬಿಡ್ರಿ ಸರ.
ಎತ್ತಿ ಕೊಡ್ರಿ.
ಹೋಲ್ರಿ.
ಹಾಂ, ಏ ಕೊಟ್ಬಿಡ್ರಿ ಸಾಕು. ನಾವು ಸ್ವಚ್ಛ ಇವೆಲ್ಲ ಇವೇ ನಮ್ಗೆ ಕಾಡೋರಿ ಇವ.
ಐತೆ.
ಹಾಂ ರೀ.
ಅವೇ ನಮಗೆ ಕಾಡ್ತಾವ್ರಿ ನಮ್ಗೆ. ಇಲ್ಲ ಹಾಕ್ರಿ.
ಅದ್ ಅದನ್ನ ಹೇಳಿದೇನ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹ್ಞೂ, ಅಷ್ಟು ಹಾಕ್ರಿ. ಇಲ್ಲ, ಗಂಟೆ ಇರಲಿ,
ಫೋಟೋ ಇಟ್ಬಿಟ್ರೆ ಸಾಕ್ರಿ.
ಗಂಟೆ ಇರ್ಲಿ.
ಗಂಟೆ ಮತ್ತೆ ಪೂಜೆಗೆ ಬೇಕಲ್ರಿ ಇವ.
ಹಾ ಹಾ.
ನಿಮ್ಮ ಪೂಜೆಗೆ ಬೇಕಲ್ರಿ.
ಆ ಗಂಟೆ ಕೊಡ್ರಿ.
ಇದ್ರಿ.
ಅವೆಲ್ಲ ಏನಿದೆ ಒಟ್ಟು ಹಾಕಿಬಿಡ್ರಿ ಕಡೆ.
ಅವೆಲ್ಲ
ಹಾಕಾದ್ರೆ
ಹಾಂ ಹಾಂ, ಕೊಡ್ರಿ ಅದನ್ನೆಲ್ಲ ತೆಗಿ.
ಲಕ್ಷ್ಮಿ ಕೊಡೋ ಕೊಟ್ಬಿಡ್ರಿ. ಬಸವಣ್ಣ ಫೋಟೋ ಒಂದು ಇಟ್ಬಿಟ್ರಿ ಸಾಕ್ರಿ.
ಕೇವಲ ಬಸವಣ್ಣವ್ರ ಫೋಟೋ ಒಂದು ಹಿಡಿದ್ರಿ, ಅದಕ್ಕೆ ಪೂಜೆ ಮಾಡಕ್ಕಲ್ರಿ ಅದು.
ಗುರುಗಳು, ನಾವು ತಿರುಪತಿ ಹೋದ್ರ ಒಂದ್ ಕೂದ್ಲ ಕಟ್ ಬಂದೇನ್ರಿ ಅಲ್ಲಿ.
ಏ ಹೋಗಬಾರ್ದು, ಹೋಗಬಾರ್ದು.
ಎಲ್ಲಾ ಕಡೆ ತಿರುಗಾಡಿ ಬಂದೇನ್ರಿ. ಇಲ್ಲ, ಹೋಗಿಲ್ರಿ. ನಾನು ನಾನು ನಂಬೋದಿಲ್ಲ.
ದುರ್ಚಟ ಬಿಟ್ಟು ಬರ್ಬೇಕು, ದುರ್ಗುಣಗಳನ್ನು ಬಿಡ್ಬೇಕು
ತಗೋ
ಗುರುಗಳು ಎಲ್ಲ ದೊಡ್ಡ ಹೋಗಿ ಬಂದೇನ್ರಿ ನಾನು.
ಅಷ್ಟ. ಹಾ.
ಇಬ್ಬರು ಒಂದು ಚೀಲ ಹಾಕಿ.
ಇವ್ರ ಅಪ್ಪರ ಕಡೆ ದೀಕ್ಷಾ ತಗೊಂಡ್ರಿ.
ಹಾಂ, ಬರೋಲ್ಲ.
ಹಾಂ ಹಾಂ, ಒಂದು ಚೀಲ ಹಾಕಿ.
ಅವ್ರ ಕಡೆ ದೀಕ್ಷಾ ತಗೊಂಡ್.
ಯವ್ವ, ಇದು ಬಸವಣ್ಣ ಫೋಟೋ ಎಲ್ಲ ಐತಲ್ಲ,
ಐತ್ರಿ, ಕೊಡ ಸಂಜೆ ತೆಗೆದು ಕೊಡು.
ಅಲ್ಲಿ ಮ್ಯಾಲೆ ಐತಲ್ಲ, ಅದನ್ನ ಇಟ್ಬಿಡ್ರಿ.
ತಗೋ ಗೌಡ ಶಿಕ್ಷಣ.
ಅಪ್ಪಿ, ಆ ಫೋಟೋ ಕೊಡಪ್ಪ.
ಇವ್ರ ಇವರು ಪರಿಚಯ ಅದಾರ ಹೇಳ್ರಿ.
ಯಾರ್ರಿ?
ಅದನ್ನ ಜಗಲ ಮೇಲೆ ಇಡ್ರಿ.
ಇಲ್ಲೇ ಹತ್ತಿರ
ಹಾ,
ಅದನ್ನ ಇಟ್ಬಿಡ್ರಿ.
ಮಠಕ್ಕೆ ಹೋದ್ರಿ ಇಲ್ಲಾಗನ
ಅವ್ರ ಪರಿಚಯ ಅದಾರ.
ಅದಾರ.
ಮಠಕ್ಕೆ ಹೋಗಿ ತಗೊಂಬಂದೇನಿ.
ಶೆಟ್ರ ಮಠದ ಸ್ವಾಮಿಗಳು ಅತ್ತಾರ್ರಿ ಅದು.
ಶೆಟ್ರ ಮಠ ಸ್ವಾಮಿಗಳು ಅವ್ರದೈತೆ ಕೊಡ್ರಿ, ಅವ್ರದೈತೆ ಅವ್ರು ತಗೋರಿ.
ಶೆಟ್ರ ಮಠದ ಸ್ವಾಮಿ ನೋಡ್ರಿ.
ಶೆಟ್ರ ಮಠ ಸ್ವಾಮಿಗಳು ಅದಾರಲ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಚಲೋ ಆಗತ್ತೆ ತಗೋ ಯವ್ವ, ನೀ ಲಿಂಗ ಪೂಜೆ ಮಾಡ್ಕೊಂತ ಹೋಗಿ ಎಲ್ಲ ಬೆಳ್ಕೊಂತ ಹೋಗತ್ ನಿಂದೆಲ್ಲ.
ಬಸವ ಅವ್ವ.
ಇದು ಪರಮಾತ್ಮ ಅಂದ್ರ ರೀ ಟ್ರೈನಿಂಗ್ ಹಾಕಿರಿ ನನಗ್ರಿ.
ಹಾ, ಕೊಡ್ರಿ ಅವೆಲ್ಲ.
ಇಲ್ಲಿ ಅಲ್ಲಿ ಯಲ್ಲಾಪುರ ಟ್ರೈನಿಂಗ್ ರೀ.
ಹಾಂ, ಅವೆಲ್ಲ ಕೊಟ್ಬಿಡ್ರಿ.
ಅವಾಗ ಅದನ್ನ ತಗೊಂಡ್ ಬಂದು ಅಭ್ಯಾಸ ಮಾಡೀನ್ರಿ. ಪರಮ್ಯಾ ಪರಮಾತ್ಮ ಅಂದ್ರೆ ಐತ್ರಿ ಅದು.
ಹಾಂ ಹಾಂ, ಓಂ ಶ್ರೀ.
ಓಂ ಶಾಂತಿ ಇದ್ರಿ.
ಅದು ಎಲ್ಲ ಇರ್ಲಿಲ್ಲ, ಅವೇನು ಪೂಜೆ ಅಂತ ಏನೇನಿಲ್ಲ ರೀ. ಈ ಗಂಟಿ ಒಂದು ಇಡ್ರಿ, ಅಲ್ಲಿ ಕುತ್ಕೊಂಡು ಬರೀ ಲಿಂಗ ಪೂಜೆ ಮಾಡಿ, ಕೇವಲ ಲಿಂಗ ಸಾಧನೆ ಮಾಡಕ್
ಏನು ಇಲ್ರಿ ಗುರುಗಳು. ಅದ್ ನನ್ನ ಲಿಂಗ ಮ್ಯಾಗ ಇಟ್ಟು ಕಂಬಳಿ ತೊಗೊಂಡೇನ್ ಗುರುಗಳ್ರಿ. ಕಂಬಳಿ ಮ್ಯಾಗ ಕೂತ ಶಿವ ಪೂಜೆ ಮಾಡ್ತೇನೆ ಗುರುಗಳ್ರಿ.
ಹಾಂ ಹಾಂ, ಲಿಂಗ ಪೂಜೆ ಮಾಡ್ಕೊಳ್ಳೋದ್ರಿ.
ಮ್ಯಾಗ ನೋಡಾರ್ತ ನಡ್ರಿ ಗುರುಗಳ್ರಿ.
ಹಾಂ, ತಗೋ ಅಪ್ಪ, ಇಷ್ಟು ತಗೋರು ಹಾಕಿ ತಗೋ.
ಹ್ಞೂ ರೀ. ಬರ್ರಿ ಗುರುಗಳ್ರಿ.
ಇದು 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 ಸಮ ಇದಕ್ಕೆ ಜಂಗಮ ಪೂಜೆ ಅಂತಾರೆ ಇವ. ಇಷ್ಟಲಿಂಗ ಪೂಜೆ, ಪ್ರಾಣಲಿಂಗ ಪೂಜೆ, ಜಂಗಮ ಲಿಂಗ ಪೂಜೆ. ಹಂಗೆ ನಮ್ಮ ಕೇವಲ ಇಷ್ಟಲಿಂಗ ಪೂಜೆ ನಿಂದಿರ್ದಿಲ್ವ. ನಮ್ಮ ಪೂ ನಮ್ಮ ಇಷ್ಟ ನಾವು ಲಿಂಗಾಯತರ ಪೂಜೆ ಸಮಾಜ ಸೇವೆ ಮಾಡಕತ್ತೀವಿ ಅಂದ್ರೆ, ಸಮಾಜದಾಗ ಯಾರಿಗೆ ಕಷ್ಟ ಇದ್ದವ್ರಿಗೆ ಅವ್ರ ಅವ್ರ ಕಷ್ಟದಾಗ ನಾವು ಭಾಗವಹಿಸಕತ್ತೀವಿ ಅಂದ್ರೆ ಅದೇ ಜಂಗಮ ಸೇವೆ.
ಗುರುಗಳ್ರಿ, ಅದನ್ನ ಸೇವಾ ಮಾಡ್ಯಾನಂತ ಈ ಪುಣ್ಯ ಭಾಗ್ಯ ಪಡ್ತೇನ್ರಿ ನಾ.
ಹೌದ್ರಿ, ಹೌದ್ರಿ, ಹೌದು.
ಹಾ, ಖರೆ
ಎಷ್ಟು ಜನಕ್ಕೆ ನಾ ಇದು ಒಳ್ಳೇದ ನಂದು ಅನ್ನ ತೆಗೆದು
ಹಾ,
ಹಾಂ ಹಾಂ, ನೋಡ್ರಿ.
ಹಾಕ್ಯಾನ ನೋಡ್ರಿ. ಇದು ಪರಮಾತ್ಮ ನಂಗೆ ಕೊಟ್ಟಾನ್ರಿ.
ಖರೆ ಖರೆ.
ಮತ್ತೇನಿಲ್ಲ, ಓಕೆ, ಭಾಳ ಶಿಸ್ತೆ, ಯಾವುದು ದೋಷ ಇಲ್ಲ, ಏನಿಲ್ಲ, ಆನಂದ ಆಗೈತಿ. ಮಕ್ಕಳ ಆಶೀರ್ವಾದ ಆಗ್ಬಿಟ್ಟೈತಿ, ಬೆಳ್ಕೋತ ಹೋಕೈತಿ.
ಮಗಳಿಗೆ ಒಂದು ಕನಸು ತೆಗಿಲ್ರಿ ಗುರುಗಳ್ರಿ.
ಹಾಂ ಹಾಕದ್ರಿ ಇವಾಗ ಎಲ್ಲ ಚಲೋ ಹಾಕದ್ರಿ.